ಗಣಪತಿ ವಿಸರ್ಜನೆ ವೇಳೆ ಒಂಬತ್ತು ಜನರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದಿಂದ ಐದು ಲಕ್ಷ ಪರಿಹಾರದ ಘೋಷಣೆ ಆಗಿದೆ. ಬಟ್ ಐದು ಲಕ್ಷ ಪರಿಹಾರ ಯಾರಿಗೆ ಸಾಲುತ್ತೆ? ಐದು ಲಕ್ಷ ಬೇಕಿಲ್ಲ ನಮಗೆ, ಹೆಚ್ಚು ಮಾಡಿ ಅಂತ ಹೇಳಿ ಅಲ್ಲಿನ ಸ್ಥಳೀಯರು ಆಗ್ರಹವನ್ನು ಮಾಡಿದ್ದಾರೆ. ಐವತ್ತು ಲಕ್ಷ ಪರಿಹಾರ ಕೊಡಿ ಅಂತ ಹೇಳಿ ಸಚಿವರ ಬಳಿ ಒತ್ತಾಯವನ್ನು ಮಾಡಿದ್ದಾರೆ. ಐದು ಲಕ್ಷ ಬೇಕಾಗಿಲ್ಲ, ಐವತ್ತು ಲಕ್ಷ ಕೊಡಿ. ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡಗೆ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ. ಹಾಸನ ತಾಲೂಕಿನ ಮೊಸಳೆ ಹೊಸಳ್ಳಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೆಚ್ಚಿನ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ಊರಿನ ರೈತರೆಲ್ಲ ಸೇರಿ ಐದು ಲಕ್ಷ ಹಣವನ್ನು ಕುಟುಂಬಕ್ಕೆ ನಾವು ಕೊಡ್ತೇವೆ. ಫ್ಲೈಟ್ನಲ್ಲಿ ಸತ್ತವರಿಗೆ ಒಂದು ಕೋಟಿ, ಸ್ಟೇಡಿಯಂ ಬಳಿ ಸತ್ತವರಿಗೆ ಐವತ್ತು ಲಕ್ಷ, ರಸ್ತೆಯಲ್ಲಿ ಸತ್ತವರಿಗೆ ಐದು ಲಕ್ಷನಾ? ಯಾಕಿದು ತಾರತಮ್ಯ? ಸಾವಿನಲ್ಲೂ ಕೂಡ ತಾರತಮ್ಯ ಬೇಕಾ? ಸಾವಿನ ವಿಚಾರದಲ್ಲೂ ಪರಿಹಾರದ ವಿಚಾರದಲ್ಲೂ ತಾರತಮ್ಯ ಬೇಕಾ? ಒಂದು ಕೋಟಿ ಪರಿಹಾರ ಕೊಡ್ತೀರಿ ಫ್ಲೈಟ್ನಲ್ಲಿ ಸತ್ತವರಿಗೆ, ಸ್ಟೇಡಿಯಂ ಬಳಿ ಸತ್ತವರಿಗೆ ಐವತ್ತು ಲಕ್ಷ ಕೊಡ್ತೀರಿ, ರಸ್ತೆಯಲ್ಲಿ ಸತ್ತವರಿಗೆ ಕೇವಲ ಐದು ಲಕ್ಷ ಅಂದರೆ ಇದು ಯಾವ ನ್ಯಾಯ ಅಂತ ಹೇಳಿ ಅಲ್ಲಿನ ಜನ ಆಗ್ರಹಪೂರ್ವಕವಾಗಿ ಕೇಳಿದ್ದಾರೆ.
ಏನು ಹೈಲೈಟ್ ಮಾಡಿದ್ದೀರಾ? ಎಫ್ I R ಒಂದು ಹೈಲೈಟ್ ಆಗಬೇಕಲ್ಲ ಈಗ. ಏನು ಹೈಲೈಟ್ ಮಾಡಿದ್ದೀರಾ? ಎಷ್ಟು ಅವ್ರಿಗೆ ಪರಿಹಾರ ಅಂತ ಘೋಷಣೆ ಆಗಿ ಆಗಬೇಕು ಅದು ಸರ್ ಜನಕ್ಕೆ ಗೊತ್ತಾಗಬೇಕು. ಒಂದು ವಿಚಾರ, ಈ ಸ್ಪಾಟ್ಗೆ ಮುಖ್ಯಮಂತ್ರಿ ಅವರೇ ಬರ್ಬೇಕಾಗಿತ್ತು, ಖುದ್ದಾಗಿ ಬರ್ಬೇಕಾಗಿತ್ತು. ನನ್ನ ಪ್ರಕಾರ, ನನ್ನ ಒಂದು ಪ್ರಕಾರ ಸರ್ ಬರ್ಬೇಕಾಗಿತ್ತು, ಇಲ್ಲಿ ಬಂದಿಲ್ಲ ಸರ್. ಒಂದು ವಿಚಾರ, ನಾವು ಅವ್ರು ನಿಮ್ಗೆ ಇನ್ಫಾರ್ಮ್ ಮಾಡಿರ್ಬೇಕು ನನ್ನ ಇಷ್ಟ. ಹೋಗಿ ಅಂತ ಇಲ್ಲಿಗೆ ಬಂದರೆ ಈ ಅವ್ರಿಗೆ ಸರ್ ಏನೋ ಒಂದು ಒಂದು ಪರಿಹಾರ, ಒಂದು ಬಡವ್ರ ಮಕ್ಕಳು ಯಾರೋ ಸತ್ತೋಗ್ಯಾರ, ತುಂಬ ಜನ ಸತ್ತೋಗಿದ್ದಾರೆ, ಅವ್ರಿಗೆ ಏನು ಸರ್ ಹೈಲೈಟ್ ಮಾಡಿದ್ದೀರಾ? ಅದು ಒಂದು ಜನಕ್ಕೆ ಸಂದೇಶ ಕೊಡಿ ಸರ್, ಕೊಡಿ ಸರ್.
ಆಮೇಲೆ ದಯವಿಟ್ಟು ಮಿನಿಮಮ್ ಐವತ್ತು ಲಕ್ಷ ಬಡವ್ರ ಮಕ್ಕಳಿಗೆ ಕೊಡಿಸ್ಲೇಬೇಕು.
ಏನು ಹೈಲೈಟ್ ಮಾಡಿದ್ದೀರಾ? ಎಫ್ I R ಒಂದು ಹೈಲೈಟ್ ಆಗಬೇಕಲ್ಲ ಈಗ. ಏನು ಹೈಲೈಟ್ ಮಾಡಿದ್ದೀರಾ? ಎಷ್ಟು ಅವ್ರಿಗೆ ಪರಿಹಾರ ಅಂತ ಘೋಷಣೆ ಆಗಿ ಆಗಬೇಕು ಅದು ಸರ್ ಜನಕ್ಕೆ ಗೊತ್ತಾಗಬೇಕು. ಒಂದು ವಿಚಾರ, ಈ ಸ್ಪಾಟ್ಗೆ ಮುಖ್ಯಮಂತ್ರಿ ಅವರೇ ಬರ್ಬೇಕಾಗಿತ್ತು, ಖುದ್ದಾಗಿ ಬರ್ಬೇಕಾಗಿತ್ತು. ನನ್ನ ಪ್ರಕಾರ, ನನ್ನ ಒಂದು ಪ್ರಕಾರ ಸರ್ ಬರ್ಬೇಕಾಗಿತ್ತು, ಇಲ್ಲಿ ಬಂದಿಲ್ಲ ಸರ್. ಒಂದು ವಿಚಾರ, ನಾವು ಅವ್ರು ನಿಮ್ಗೆ ಇನ್ಫಾರ್ಮ್ ಮಾಡಿರ್ಬೇಕು ನನ್ನ ಇಷ್ಟ. ಹೋಗಿ ಅಂತ ಇಲ್ಲಿಗೆ ಬಂದರೆ ಈ ಅವ್ರಿಗೆ ಸರ್ ಏನೋ ಒಂದು ಒಂದು ಪರಿಹಾರ, ಒಂದು ಬಡವ್ರ ಮಕ್ಕಳು ಯಾರೋ ಸತ್ತೋಗ್ಯಾರ, ತುಂಬ ಜನ ಸತ್ತೋಗಿದ್ದಾರೆ, ಅವ್ರಿಗೆ ಏನು ಸರ್ ಹೈಲೈಟ್ ಮಾಡಿದ್ದೀರಾ? ಅದು ಒಂದು ಎಫ್ I R ಒಂದು ಹೈಲೈಟ್ ಆಗಬೇಕಲ್ಲ ಈಗ. ಏನು ಹೈಲೈಟ್ ಮಾಡಿದ್ದೀರಾ? ಎಷ್ಟು ಅವ್ರಿಗೆ ಪರಿಹಾರ ಅಂತ ಘೋಷಣೆ ಆಗಿ ಆಗಬೇಕು ಅದು ಸರ್ ಜನಕ್ಕೆ ಗೊತ್ತಾಗಬೇಕು. ಒಂದು ವಿಚಾರ, ಈ ಸ್ಪಾಟ್ಗೆ ಮುಖ್ಯಮಂತ್ರಿ ಅವರೇ ಬರ್ಬೇಕಾಗಿತ್ತು, ಖುದ್ದಾಗಿ ಬರ್ಬೇಕಾಗಿತ್ತು. ನನ್ನ ಪ್ರಕಾರ, ನನ್ನ ಒಂದು ಪ್ರಕಾರ ಸರ್ ಬರ್ಬೇಕಾಗಿತ್ತು, ಇಲ್ಲಿ ಬಂದಿಲ್ಲ.
ಸರ್, ಒಂದು ವಿಚಾರ, ನಾವು ಅವ್ರು ನಿಮ್ಗೆ ಇನ್ಫಾರ್ಮ್ ಮಾಡಿರ್ಬೇಕು, ನನ್ನ ಇಷ್ಟ ಹೋಗಿ ಅಂತ ಇಲ್ಲಿಗೆ ಬಂದರೆ ಈ- ಅವ್ರಿಗೆ ಸರ್ ಏನು ಒಂದು ಒಂದು ಪರಿಹಾರ, ಒಂದು ಬಡವ್ರ ಮಕ್ಕಳು ಯಾರೋ ಸತ್ತೋಗ್ಯಾರ, ತುಂಬಾ ಜನ ಸತ್ತೋಗಿದ್ದಾರೆ. ಅವ್ರಿಗೆ ಏನು ಸರ್ ಹೈಲೈಟ್ ಮಾಡಿದಾರ? ಅದು ಒಂದು ಜನ ಸಂದರ್ಭಗಳಿಗೆ ಏನು ಹೈಲೈಟ್ ಮಾಡಿದಿರ? ಎಫ್ I R ಒಂದು ಹೈಲೈಟ್ ಆಗ್ಬೇಕಲ್ಲ. ಈಗ ಏನು ಹೈಲೈಟ್ ಮಾಡಿದಾರ? ಎಷ್ಟು ಅವ್ರಿಗೆ ಪರಿಹಾರ ಅಂತ ಘೋಷಣೆ ಆಗಬೇಕು, ಅದು ಸರ್ ಜನಕ್ಕೆ ಗೊತ್ತಾಗ್ಬೇಕು. ಒಂದು ವಿಚಾರ, ಈ ಸ್ಪಾಟ್ಗೆ ಮುಖ್ಯಮಂತ್ರಿ ಅವರೇ ಬರ್ಬೇಕಾಗಿತ್ತು ಖುದ್ದಾಗಿ.
The way of geography, first is Gokul's house, second is Prabhakar's house, third is uh, Umesh uh, Ishwar's house. Uh, now, Ishwar's house is a very dominated house. Uh, that house is very dominated, sir. Gokul's house ಅಷ್ಟೊಂದು ಜನ ಇಲ್ಲ sir. So the choice can be between uh, uh, Gokul's house or Prabha- Prabhakar's house, or Prabhakar's house and uh, Ishwar's house, sir. Options uh, can be exercised. Because the moment we go to Prabhakar's house, Prabhakar's house and Ishwar's house, this is one kilometers, one to two kilometers ಅಷ್ಟೇ ಇರ್ತದೆ. First is Gokul's house, sir. First, in the way of geography, first is Gokul's house, second is Prabhakar's house, third is uh, Umesh uh, Ishwar's house. Uh, now, Ishwar's house is a very dominated house. Uh, that house is very dominated, sir. Gokul's house ಅಷ್ಟೊಂದು ಜನ ಇಲ್ಲ sir. So the choice can be between.